ಸಂಭ್ರಮದ ಶ್ರೀ ಮರಡಿ ಬಸವೇಶ್ವರ ಮಹಾರಥೋತ್ಸವ. ಬೈಲಹೊಂಗಲ ಭಾಗದ ರೈತರ ಆರಾಧ್ಯ ದೈವ, ಭಾವೈಕ್ಯತೆಯ ಸಂಕೇತವಾಗಿರುವ ನಗರದ ಇತಿಹಾಸ ಪ್ರಸಿದ್ಧ ಶ್ರೀ ಮರಡಿ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವವು ಸೋಮವಾರ ಸಂಜೆ ಸಹಸ್ರಾರು ಭಕ್ತರ ಜಯಘೋಷಗಳ ಮಧ್ಯೆ ವಿಜೃಂಭಣೆಯಿಂದ ನೆರವೇರಿತು. ಪಟ್ಟಣದ ಜವಳಿ ಕೂಟದಲ್ಲಿ ತೆಂಗು, ಬಾಳೆ, ಕಬ್ಬು ತರಹೇವಾರಿ ಮಾಲೆಗಳಿಂದ ಅಲಂಕೃತವಾದ ರಥಕ್ಕೆ ವೇದಮೂರ್ತಿ ವೀರಯ್ಯಸ್ವಾಮಿ ಹಿರೇಮಠ್, ಮಹಾಂತೇಶ್ ಶಾಸ್ತ್ರಿ ಆರಾದ್ರಿಮಠ್, ವಿಶ್ವನಾಥ್ ಹಿರೇಮಠ್ ಹಾಗೂ ಗಣ್ಯರು ರಥಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಭಕ್ತರು ಹರಹರ ಮಹಾದೇವ್, ಬಸವೇಶ್ವರ ಮಹಾರಾಜ ಕಿ ಜೈ ಎಂಬ ಜಯಘೋಷಣೆಗಳೊಂದಿಗೆ ಆರಂಭವಾದ ಮಹಾರಥೋತ್ಸವ ಬಜಾರ್ ರಸ್ತೆ, ಬೆಲ್ಲದ ಕೂಟ, ಉಪ್ಪಿನ ಕೂಟ, ನಂತರ ಮೇದಾರ್ ಗಲ್ಲಿಗಳ ಮಾರ್ಗವಾಗಿ 100 ಅಡಿಗೂ ಹೆಚ್ಚು ಎತ್ತರದ ಪ್ರದೇಶದಲ್ಲಿ 4 ತಿರುವುಗಳಲ್ಲಿ 1 ಕಿಲೋಮೀಟರ್ವರೆಗೂ ಸಾಗುವ ದೃಶ್ಯ ಮನಮೋಹಕವಾಗಿ ಜರುಗಿ ದೇವಸ್ಥಾನಕ್ಕೆ ಬಂದು ತಲುಪಿತು. ಭಕ್ತರು ಕಾರಿಕ, ಬಾಳೆಹಣ್ಣು ಎಸೆದು ಭಕ್ತಿಯಿಂದ ಕೈಮುಗಿದರು. ಡ್ರೋನ್ ಮೂಲಕ ರಥಕ್ಕೆ ಹೂಮಾಲೆ ಸುರಿಸುವುದು ಮನಮೋಹಕ ದೃಶ್ಯವಾಗಿತ್ತು. ಜಾತ್ರಾ ಮಹೋತ್ಸವದ ರಥಕ್ಕೆ ಎಪಿಎಂಸಿ ಕಾರ್ಮಿಕ ಬಳಗದವರು, ವಾಲ್ಮೀಕಿ ಯುವಕ ಸಂಘದ ಸದಸ್ಯರು ಬೃಹತ್ ಹೂಮಾಲೆ ತಯಾರಿಸಿ ಅದ್ದೂರಿ ಮೆರವಣಿಗೆಯಲ್ಲಿ ತಂದು ರಥಕ್ಕೆ ಅರ್ಪಿಸಿದರು. ವಿವಿಧ ವಾದ್ಯ ಮೇಳಗಳ ರಥೋತ್ಸವಕ್ಕೆ ಕಳೆ ತಂದವು. ಮುಖಂಡರಾದ ಜಗದೀಶ್ ಕೋತಂಬ್ರಿ, ಬಾಬು ಕುಡುಸೋಮನ್ನವರ್, ಈಶ್ವರ್ ಕೊಪ್ಪದ್, ಸಣಬಸಪ್ಪ ಕುಡುಸೋಮನ್ನವರ್, ಶ್ರೀಶೈಲ್ ಕೋತಂಬ್ರಿ, ರವಿ ಲಕ್ಕನ್ನವರ್, ಮಹಾಂತೇಶ್ ಹೊಸೂರ್, ಅಜ್ಜಪ್ಪ ಹೊಸೂರ್, ಉಳುವಪ್ಪ ತೋಟಗಿ ಹಾಗೂ ಸಾವಿರಾರು ಸದ್ಭಕ್ತರು ಇದ್ದರು. ಡಿವೈಎಸ್ಪಿ ಡಾಕ್ಟರ್ ವೀರಯ್ಯ ಹಿರೇಮಠ್ ಮಾರ್ಗದರ್ಶನದಲ್ಲಿ ಸಿಪಿಐ ಪ್ರಮೋದ್ ಎಲಿಗಾರ್, ಶಿವಾನಂದ್ ಗುಡಗನಟ್ಟಿ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು.